ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಒಂದು ಹೆಲ್ದಿ ರೆಸಿಪಿಯನ್ನು ಶೇರ್ ಮಾಡೋಣ ಅಂತ ಇದ್ದೇನೆ ಫ್ರೆಂಡ್ಸ್. ಸೊ ಮೊದಲ ಬಾರಿಗೆ ನನ್ನ ಚಾನಲನ್ನು ವೀಕ್ಷಿಸುತ್ತಿದ್ದವರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕೊನೆಯಲ್ಲಿ ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ನೋಡಿ ಪಾಲಕ್ ಸೊಪ್ಪು ಎರಡು ಕಟ್ಟು, ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು, ಪುದೀನ ಸೊಪ್ಪು ಒಂದು ಕಟ್ಟಿನಷ್ಟು ತಗೊಂಡಿದ್ದೇನೆ. ಇದು ನಾನು ಪಾಲಕನ್ನು ಉಪಯೋಗಿಸಿ ಒಂದು ಮೊಟ್ಟೆ Egg masala ಅಂದರೆ Egg curry masala ಮಾ ರೆಸಿಪಿ ಮಾಡ್ತೇನೆ. ಹಾಗೆ ಇಲ್ಲಿ ಮೂರು ಟೊಮೆಟೊ, ಈರುಳ್ಳಿ ಎರಡು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಎಂಟರಿಂದ ಹತ್ತು ಹಸಿಮೆಣಸು, ಒಂದು ಎರಡು ದೊಡ್ಡ ಇಂಚಷ್ಟು ಶುಂಠಿ. ಮೊದಲಿಗೆ ನಾವು ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಒಂದು ಬಾಣಲೆಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಅದು ಸ್ವಲ್ಪ ಫ್ರೈ ಮಾಡಿ ತಗೊಳ್ಳುವ. ಈ ರೀತಿ ಮಾಡಿ ತಗೊಂಡ್ರೆ ನಮಗೆ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು, ಮತ್ತು ಹಸಿ ವಾಸನೆ ಹೋದರೆ ತುಂಬ ರುಚಿ ಕೂಡ ಒಳ್ಳೆಯದಾಗ್ತದೆ. ಹಾಗೆ ಇಲ್ಲಿ ಎರಡು ಇಂಚಷ್ಟು ಶುಂಠಿ ಕೂಡ ತೊಗೊಂಡಿದ್ದೇನೆ, ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದದ್ದು, ಹಾಗೆ ಗ್ರೀನ್ ಚಿಲ್ಲಿ ಕೂಡ ಆ್ಯಡ್ ಮಾಡಿ ಹಸಿ ವಾಸನೆ ಹೋಗುವವರೆಗೆ ಈ ರೀತಿ ಫ್ರೈ ಮಾಡಿ ತಗೊಳ್ತೇನೆ. ಸೊ ಅದನ್ನು ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಸೊ ಹಾಗೆ ಇಲ್ಲಿ ಒಂದು ಹೋಳು ತೆಂಗಿನ ತುರಿ, ಹಸಿ ಜೀರಿಗೆ, ಸ್ವಲ್ಪ ಒಂದು ಸ್ಪೂನಷ್ಟು ಅರಶಿನ ಕೂಡ ತಗೊಂಡಿದ್ದೇನೆ. ಸೊ ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಅದೇ ಬಾಣಲೆಗೆ ಈಗ ಒಗ್ಗರಣೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಕರಿ ಲೀವ್ಸ್, ಒಂದು ಎರಡು ದೊಡ್ಡ ಸೈಜ್ದು ಈರುಳ್ಳಿ, ಹಾಗೆಯೇ ಮೂರು ಟೊಮ್ಯಾಟೊ ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ನಾನು ನಮ್ಮ ಮನೆಯಲ್ಲಿ ಯಾವ ರೀತಿ ಒಂದು ಪಾಲಕ್ ಸೊಪ್ಪಿಂದ ಹೆಲ್ತಿಯಾಗಿರುವಂತಹ ಒಂದು ಕರಿ ಮಸಾಲ ಅಂದರೆ ಡಾಬಾ ಸ್ಟೈಲಲ್ಲಿ ಒಂದು ಕರಿ ಮಸಾಲ ಮಾಡುವ ಅಂತ ಇದ್ದೇನೆ, Egg curry masala. ಸೊ ಹಾಗೆ ಇಲ್ಲಿ Egg curry masala ಒಂದು ದೊಡ್ಡ ಸ್ಪೂನಷ್ಟು ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಚೆನ್ನಾಗಿ ಈಗ ಹಸಿ ವಾಸನೆ ಹೋಗುವವರೆಗೆ ಈ ರೀತಿ ಫ್ರೈ ಮಾಡಿ ತಗೊಳ್ಬೇಕು. ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡುವ. ಹಾಗೆ ಇಲ್ಲಿ ನಾವು ರುಬ್ಬಿಟ್ಟಿದ್ದಂತಹ ಪಾಲಕ್ ಸೊಪ್ಪಿನ ಮಸಾಲ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ ಅದೇ ಬಾಣಲೆಗೆ. ಸೊ ಇಲ್ಲಿ ಎಣ್ಣೆ ಬಿಡುವವರೆಗೆ ನಾವು ಇದೇ ಇದೇ ರೀತಿ ಲೋ ಫ್ಲೇಮಲ್ಲಿ ಗ್ಯಾಸ್ ಮೇಲೆ ಇಡೋಣ. ಸೊ ನೋಡಿ, ಗ್ರೇವಿ ಟೈಪಲ್ಲಿ ನಾನಿಲ್ಲಿ ಮಾಡ್ತಾ ಇದ್ದೇನೆ. ಪರೋಟ ಜೊತೆ ಚಪಾತಿ ಜೊತೆ ಸಹ ಒಳ್ಳೆಯದಾಗ್ತದೆ. ಸೊ ಒಂದು ಸಲ ನೀವು ಈ ರೀತಿ ಟ್ರೈ ಮಾಡಿದರೆ ಮಾಡಿದ್ರೆ ಸೇಮ್ ನೀವು ಅದೇ ರೀತಿ ಮಾಡಿ ತಿಂತೀರಾ ಇನ್ನೊಮ್ಮೆ ಕೂಡ. ಈಗ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಗ್ರೇವಿಯನ್ನು ರೆಡಿ ಮಾಡಿದ್ದೇನೆ. ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು.
ಇದಂತೂ ಹೆಲ್ದಿಯಾಗಿರುವಂತಹ ರೆಸಿಪಿ. ಸೊ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡಿದ್ದೇನೆ. ನಮಗೆ ಯಾವಾಗ ಬೇಕಾದರೂ ಒಂದು ಹೆಲ್ದಿ ರೆಸಿಪಿ ತಿನ್ನಬೇಕಂದ್ರೆ ಈ ರೀತಿ ನಾವು ಮೊಟ್ಟೆ ಅಂದರೆ Egg ಮಸಾಲವನ್ನು ಮಾಡ್ಬೋದು. Egg curry ಮಸಾಲವನ್ನು ಪಾಲಕ್ ಸೊಪ್ಪು ಹಾಕಿ ನೋಡಿ, ಇಲ್ಲಿ ನಾನು ಎಂಟರಿಂದ ಒಂಬತ್ತು ಮೊಟ್ಟೆಯನ್ನು ಬೇಯಿಸಿ ಆಲ್ರೆಡಿ ಸಿಪ್ಪೆ ತುಳ್ ಸುಲಿದು ಈ ರೀತಿ ನಾನು ದಾರದಲ್ಲಿ ಕಟ್ ಮಾಡಿ ತೊಗೊಂಡಿದ್ದೇನೆ. ಸೊ ದಾರದಲ್ಲಿ ಕಟ್ ಮಾಡಿದರೆ ಈ ರೀತಿ ಶೇಪ್ ತುಂಬ ಒಳ್ಳೆ ಬರ್ತದೆ. ನೋಡಿ, ಈ ರೀತಿ ಒಂದು ಎಂಟರಿಂದ ಒಂಬತ್ತು ಮೊಟ್ಟೆಯನ್ನು ನಾನಿಲ್ಲಿ ಯೂಸ್ ಮಾಡಿದ್ದೇನೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಾನು ಮಾಡಿರುವಂತಹ ಪಾಲಕ್ ಸೊಪ್ಪನ್ನು ಉಪಯೋಗಿಸಿ ಹೆಲ್ದಿಯಾಗಿರುವಂತಹ Egg curry masala dhaba ಸ್ಟೈಲಲ್ಲಿ ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ Egg curry masala ಈಗ ರೆಡಿ ಇದೆ ಡಾಬಾ ಸ್ಟೈಲಲ್ಲಿ. ಇವತ್ತಿನ ರೆಸಿಪಿ ನಾನು ನಿಮಗೆ ತುಂಬ ಇಷ್ಟವಾಗಿದೆ ಅಂತ ಕೂಡ ಎಣಿಸ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ನಮ್ಮ ಮೊಟ್ಟೆ ಮಸಾಲ ಈಗ ರೆಡಿ ಇದೆ. Thank you for watching.